ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ನಾನು Kannadiga.
Hi friends, welcome back to my YouTube channel. ಇವತ್ತು ನಾವು ಎಲ್ಲಿ ನಡೆದಿದ್ದೀವಪ್ಪ ಅಂದರೆ ನಾವು ಮಂತ್ರಾಲಯಕ್ಕೆ ನಡೆದಿದ್ದೀವಿ. ಇಲ್ಲಿಂದ ಗುಲ್ಬರ್ಗ ಸ್ಟೇಷನ್, ಗುಲ್ಬರ್ಗ ಬಸ್ ಸ್ಟ್ಯಾಂಡಿಂದ ಇವಾಗ ನಡೆದಿದ್ದೀವಿ.
ನಮಗೆಲ್ಲ ಗೊತ್ತಾಗೋಯ್ತು.
ಗುಲ್ಬರ್ಗ ರೈಲ್ವೆ ಸ್ಟೇಷನ್ ತನಕ ನಡ್ಕೊತ ಹೋಗ್ಬೇಕಂತ ಪ್ಲ್ಯಾನ್ ಅದ. ಇಲ್ಲಿದ್ದಾರೆ ನಮ್ಮ ಹುಡುಗರು, ಇಲ್ಲಿದ್ದಾರೆ ಇಲ್ಲಿದ್ದಾರೆ, ಅಲ್ಲಿಬ್ಬರು ಬರ್ತವ್ರೆ, ಇಲ್ಲಿದ್ದಾರೆ ಇಲ್ಲಿದ್ದಾರೆ.
ಪೂರಾ ಕೀ ನೋಡತ್ತಾರ ಅವ್ರು.
ನಾವು ನಡೆದಿದ್ದೀವಿ ಮಂತ್ರಾಲಯಕ್ಕೆ. ರೇ ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಇಂದ ರೈಲ್ವೆ ಸ್ಟೇಷನ್ ನಡ್ಕೋತ ಹೋಗ್ತೀವಿ ಇವಾಗ. ಸ್ವಲ್ಪ ಹಂಗೆ ಟೈಮ್ ಪಾಸ್ ಆಗ್ಲಿ ಅಂತ, ಇನ್ನೂ ಟೈಮ್ ಅದ ಭಾಳ, ಸ್ವಲ್ಪ ಟೈಮ್ ಪಾಸ್ ಆಗ್ಲಿ ಅಂತ. ನೋಡ್ರಿ ನಮ್ ಗುಲ್ಬರ್ಗ ನೋಡ್ರಿ ಹಂಗದ. ಇವಾಗ ಏನಿಲ್ಲ ಫ್ರೆಂಡ್, ಗುಲ್ಬರ್ಗ ಗುಲ್ಬರ್ಗ ಸ್ಟೇಷನ್ ಅಲ್ಲಿ ಹೋಗಿ ಮತ್ತೆ ಸಿಗ್ತೀವಿ.
ಜಾತ್ರೆ ಬ್ಯಾನರ್ ಇಲ್ಲೇ ಬರ್ತೀವಿ. ನಮ್ಮ ಧಾರವಾಡ ಗಾಡಿ ಇಲ್ಲ ನೋಡ್ರಿ.
ನಮ್ಮ ಧಾರವಾಡ ಅಲ್ಲಿ ಧಾರವಾಡ ನಿಂತ ನಿಮ್ಗೆ ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ಅವನಿಗೆ ಕರ್ಸಿವಿ. ಇಲ್ಲಿ ನಮ್ಮ ಅಮ್ಮಾಕ್ಷಿದ ಮುತ್ಯಾರ.
ನಾನೇ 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 ನಾನೇ
ಹೋಗಿಲ್ಲಿ ಸಿಗ್ನಲ್ ಸಿಗ್ನಲ್ ಕ್ರಾಸ್ ಮಾಡ್ಬೇಕು, ಮಾಡ್ತೀವಿ ನಾವು. ಫುಲ್ ಟ್ರಾಫಿಕ್ ಆದ್ರೂ ಹಂಗೆ ಹೋಗ್ತಿದೀವಿ. ಗತ್ತಲ್ಲಿ ಗತ್ ಮೇಂಟೈನ್ ಮಾಡ್ಬೇಕು ಯಾವಾಗ್ಲೂ ಏನಿದ್ರು ಹಾಗೆ ಹೋಗ್ತಿದ್ದೀವಿ ಫ್ರೆಂಡ್ಸ್. ಯಾರಿಗೂ ಎದ್ರಲ್ಲ, ಫಸ್ಟ್ ಟೈಮ್ ಲಾಗ್ ಮಾಡ್ತಿದೀವಿ, ಆದ್ರೂ ಯಾರು ಯಾರಿಗೂ ಎದ್ರೋದಿಲ್ಲ. ಪ್ರೀತಿಗೆ ಅವ್ರ ಕಾಲೇಜ್ ಎಲ್ಲಿ ಅದ ಅಲ್ಲೇ I T I college ನೋಡಿ ಫ್ರೆಂಡ್ಸ್. ಗುಲ್ ಗುಲ್ಬರ್ಗ ಗುಲ್ಬರ್ಗ ನೋಡಿ ಫ್ರೆಂಡ್ಸ್, ಎಷ್ಟು ಟ್ರಾಫಿಕ್ ಇದೆ ಅಂತ ನೋಡಿ ಫ್ರೆಂಡ್ಸ್. ಮತ್ತೆ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್.
ನಮ್ ಬ್ಯಾಕ್ ನೋಡಿ ಮತ್ತೆ ಕ್ಲಾಸಿಕ್ ಬ್ರ್ಯಾಂಡ್ ಅಲ್ಲಿ
ಏನಾಗಲ್ತು ಅಣ್ಣ, ಇಲ್ಲ ಸ್ಕೂಟಿ ಮೇಲೆ ಹೇಳಂತ ಬಿಟ್ಟು ಹೋಗ್ತಾರ ಮತ್ತೊಂದು.
ಯಾರಲ್ಲ ಅವಳು ಹುಡುಗಿ?
ಇವಾಗ ರೈಲ್ವೆ ಸ್ಟೇಷನ್ ಅಲ್ಲಿ ಹೋಗಿ ಮತ್ತೆ ಕಂಟಿನ್ಯೂ ಮಾಡ್ತೀವಿ ಫ್ರೆಂಡ್ಸ್. ಲೇಟ್ ಆಗಿತ್ತು, ಇಬ್ಬರು ಜನ ಹಿಂದೆ ಇದ್ರು, ಅವ್ರಿಗೆ ಇನ್ನೂ ತೋರ್ಸೋದದ. ಒಂದ್ ನಿಮಿಷ ಇರಿ ತೋರಿಸ್ತೀನಿ. ಇಲ್ಲೊಬ್ಬ ಇವ್ ನನ್ನ ಫ್ರೆಂಡು, ಇವ್ ನನ್ನ ಚಡ್ಡಿ ದೋಸ್ತು, ಇವನೇ ಹಿಂದ್ ಬಿದ್ದಿದ್ದ, ಅದಕ್ಕೆ ಅವನಿಗೆ ತೋರ್ಸೋದಾಗಿಲ್ಲ ಫ್ರೆಂಡ್ಸ್. ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ಇವರು ನಮ್ಮ ಸಂತು ಅಂತ, ಅವರು ನಮ್ಮ ಸಂತು, ನಮ್ಮ ಸಂತು ಅಂದ್ರೆ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇವರು ಇಲ್ಲಿ ಬಂದು ಇವ್ರು ಒಂದ್ ಸೌಂಡ್ ಚೀರ್ಲತ್ತಾರ. ನಾ ಟ್ರೈಮಿನ್ ಟ್ರೈನಿನ ಟೈಮ್ ಇನ್ನ ಭಾಳ ದೂರ ಅದ, ಆದ್ರೂ ಭಾಳ ಚೀರ್ಲತ್ತಾರ. ಧಾರವಾಡ ಹುಲಿಗಳು ಹಂಗೆ ಚೀರ್ತಾರ ಅವರು. ಏನು ಮಾಡಕ್ ಆಗಲ್ಲ ಫ್ರೆಂಡ್ಸ್. ಇಲ್ಲೇ ಇವ್ರು ಎಲ್ಲ ಕಾಲೇಜು ಇದೆ ಅದ ಇಲ್ಲಿ. ಇದು I T I college, ನಮ್ಮ ಅಮಕ್ಷದ ಮುತ್ತರ ಕಾಲೇಜ್ ಅದ ಇದು, ಹೇಳಿ ಕೇಳಿ.
ಇದು ನೋಡ್ರಿ ನಮ್ಮ Gulbarga government I T I college. Santu ಮತ್ತೆ ಏನ್ ನಡ್ದದ್ರಿ? ಇವ ನಮ್ಮ ಅರವಿಂದ್ ಅಂತ. ಬಂದ್ವಿ ನಡ್ಕೊಂತ ಸ್ಟೇಷನ್ ಬಂದ್ವಿ, ಬಸ್ ಸ್ಟ್ಯಾಂಡ್ ಇಂದ ಸ್ಟೇಷನ್ ಬಂದೀವಿ. ಹುಡುಗರಲ್ಲಿ ಇದ್ದಾರೆ, ಇನ್ನು ಚಾ ಕುಡಿತಾರಂತೆ, ಅದಕ್ಕೆ ಸ್ವಲ್ಪ ಚಾ ಕುಡಿತಾರಂತ ನಿಂತಿದ್ದೆವು. ಇನ್ನ ಒಂದ್ಸಲ ಇನ್ನೊಂದ್ ಇಬ್ಬರು ಹುಡುಗರು ಇನ್ನ ಹಿಂದಾರ ಬರ್ಲತ್ತಾರ, ಅವ್ರನು ಬಂದ್ರು ಎಲ್ರು. ಇವಾಗ ಚಾ ಕುಡಿತೀವಿ ಅಷ್ಟೇ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಒಳ ಸಿಗ್ತದ ಚಾ, ಒಳ ಸಿಗ್ತದ ನಡ್ರಿ ಒಳಸ್ರಿ. ಪೈಲಾ ನಮ್ ಗುಲ್ಬರ್ಗ ಮಂದಿಗೆ ಚಾ ಬೀಳ್ಬೇಕು ತಲಿ ಅಂದ್ರೆ ತಲಿ ಓಡ್ತದ.
ಚಾ ಕುಡಿ ಬಂದ್ವಿ ಫ್ರೆಂಡ್ಸ್, ಬನ್ನಿ.
ಚಾ ಚಾ ಬೀಳ್ಬೇಕು, ಏನಂತ ಚಾ ಬೀಳ್ಬೇಕು, ಚಾ ಬರೇ ಚಾ ಇರ್ಬೇಕಷ್ಟೇ.
ತಾಜಾ ತಾಜಾ ಚಾ. ವಿಡಿಯೋ ಆನ್ ಮಾಡಿದಿಲ್ಲ.
ಅಂತೂ ಚಾ ಅಣ್ಣ ಬಲ್ಲಿ ಬಂದೀವಿ. ಎಷ್ಟು? ಒಂಬತ್ತು ಹತ್ತು ಎಲ್ಲಿ ಹತ್ತು ರೂಪಾಯಿ ಒಂದ್ ಕಪ್ಪ. ಸ್ವಲ್ಪ ಅಲ್ಲಿ ಮುಂದೆ ಹೋಗಿ ಚಾ ಕುಡಿತೀವಿ ಫ್ರೆಂಡ್ಸ್.
ಎಲ್ಲರೂ ಎಲ್ಲರೂ ಕೊಡ್ತಿಲ್ಲ.
ಇಲ್ಲಿ ಹತ್ತು ರೂಪಾಯಿ ಒಂದ್ ಕಪ್ ಅಂತ ಬೇಡ. ನಮ್ ಗುಲ್ಬರ್ಗದಾಗ ಎಷ್ಟು ತುಟ್ಟಿ ಚಾ ಮಾರ್ಲತ್ತಾರ ಅಂದ್ರೆ ಕುಡಿಬಾರ್ದು ಅಲ್ಲಿ. ಅಲ್ಲೇ ಮುಂದ್ ಕುಡಿಯಂ ಬರ್ರಿ. ಗ್ಲಾಸ್ ದೊಡ್ಡವ, ರೊಕ್ಕ ಬಿ ದೊಡ್ಡವಲ್ಲ. ತೋರ್ ತೋರ್ ತೋರೆ ಒಂಬತ್ತು ಚಾ ತೋರೆ. ಅಣ್ಣ ನಮ್ ಡಾಯಿ ಚಾಯ್ ಡಾಲಿ ವಾಲ ತರ ಮಾಡತ್ತಾನ ಅಣ್ಣ. ಈಗ ಕೊಟ್ಟೆ ಬಿಟ್ಟನು ಒಂದು. ಫ್ರೆಂಡ್ಸ್ ಚಾ ಕುಡಿತೀವಿ ಅಣ್ಣ. ಚಾ ಆಗ್ಲತ್ತನ ಗರಂ ಗರಂ.
ಅಣ್ಣ ಚಾಯ್ ಎಷ್ಟು ವರ್ಷ ಮಾಡಿದ್ದೆ ನಾನು ಇರ್ಲಿ. ಅಣ್ಣ ಎಷ್ಟು ವರ್ಷ ಐತಿ ಚಾ ಮಾಡೋದು? ಮಾಡೋಣ ವಿಡಿಯೋ ಎಲ್ಲರೂ ಗುಲ್ಬರ್ಗ.
ಅಣ್ಣ ಹೇಳಣ್ಣ, ಮತ್ ಪರವಾಗಿ ಕೇಳತ್ತ. ಎಷ್ಟು ವರ್ಷ ಆಯ್ತಣ್ಣ ಚಾ ಮಾಡತ್ತಿ? ಮೂರ್ ವರ್ಷ ಅಣ್ಣ. ಇಲ್ಲೇ ಗುಲ್ಬರ್ಗ ಸ್ಟೇಷನ್ ಬಲ್ಲಿ ಅಣ್ಣ. ಅಣ್ಣ ಸ್ವಲ್ಪ ನಾಚ್ಕೊಲತ್ತನ
ಬರೀ ಇಂಥದೆಯಾ?
ಹಂಗೆ ಡಿಚ್ಚಿ ಕೂತೆ ಹೊಂಟದ ಡಿಚ್ಚಿ ಒಳಗ. ಓಕೆ ಫ್ರೆಂಡ್ಸ್, ಚಾ ಕುಡ್ದು ಸಿಗ್ತೀವಿ ಫ್ರೆಂಡ್ಸ್. ಇವಾಗ ಚಾ ಕುಡ್ದಿ ರೈಲ್ವೆ ಸ್ಟೇಷನ್ಗೆ ಎಂಟ್ರಿ ಕೊಡ್ಲತ್ತೀವಿ. ಫಸ್ಟ್ ಟೈಮ್ ಲಾಗದ ಏನ್ರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ, ಏನೇನ್ ಆಗಿದೆಲ್ಲ ಅಡ್ಜಸ್ಟ್ ಮಾಡ್ಕೊ. ಎಲ್ಲ ಹುಡುಗರಿಲ್ಲ ನಡ್ದೀವಿ ಒಳಗ, ಸ್ಟೇಷನ್ ಒಳಗ ನಡ್ದೀವಿ. ಈಗ ಹುಡುಗರೆಲ್ಲ ನಡ್ದಾರ, ಅಲ್ಲಿ ಮುಂದೊಂದು ಮೂವರ. ಈಗ ಇವನೇ ಅಂತ ನೋಡ್ಗ, ಈಗ ಚಾ ಬಿಲ್ ಇವನೇ ಕೊಟ್ರ ನೋಡ್ಗ ಎಲ್ಲರದು. ಬೆಂಗಳೂರು ಗಡಿ ಎಲ್ಲ ನಡೀತವ, ಬೆಂಗಳೂರು ಗಳಿಸಿರಿ ನಡೀತದ.
ಏ ನಿಂಗೆ ಕೇಳತ್ತಾರ ಬಾಯ್ಲಿ, ಕೇಳತ್ತಾರ ಹುಡುಗ. ಈಗ ಇವ ನಮ್ಮ ಅಮಾವಾಸ್ಯದ ಪೂಜಾರಿ.
ಹೇಳ್ಬಿಡು, ದತ್ತ ಮೇಂಟೈನ್ ಮಾಡಿ ಹೀಗೆ ಪೂಜೆ ಮಾಡ್ತಾ ಅಂತ ಹೇಳ್ಬಿಡು ಗುಡಿದು. ಏ ಪೊಡ್ತಿಗಿರಿಗೆ ಪೊಡ್ತಿಗ್ ಮಮ್ಮಿ.
ಇವಾಗ ಬಂದೀವಿ ನಮ್ಮ ರೈಲ್ವೆ ಸ್ಟೇಷನ್ಕ. ಇನ್ನ ರೈಲ್ವೆ ಯಾವಾಗ ಅದ ಅಂತನೂ ಗೊತ್ತಿಲ್ಲ, ಇನ್ನ ಟಿಕೆಟ್ನು ತಕೊಂಡಿಲ್ಲ, ಏನೂ ಮಾಡಿಲ್ಲ.
ಗೋವಾ ಬೀಚ್,
ಮಗಲಾಗಿದ್ದಿಂದ ಗಡಿ
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಎಲ್ಲ ನಮ್ ಸಚಿನ್ ಅವ್ರು ತಗೋತಾರ ಈಗ ಎಲ್ಲರೂ ಟಿಕೆಟ, ಆಮೇಲೆ ಅವ್ರಿಗೆ ಕ್ಯಾಶ್ ಟ್ರಾನ್ಸ್ಫರ್
ಬ್ಯಾರೆ ನೋಡ್ರಿ.
ಗೋವಾ ಬೀಚ್ ನಡೆದೇವ್ರ ಬರ್ನಿ ಫ್ರೆಂಡ್ಸ್.
ಮಾಡ್ಬೇಕು. ಏ ಪಿ ಕೆ ಏ ಪಿ ಕೆ ಫೋನ್ ರು ನಲ್ವತ್ತು ಸಾವಿರ ಫೋನ್ ಅದ ನಮ್ಮ ಪಿ ಕೆ ಅಣ್ಣಂಬಲ್ಲಿ. ನಮ್ ಸಚಿನ್ ಬಿ ಒಬ್ಬ ಈಗ ಹೊಸ ಫೋನ್ ತೊಗೋವನ, ಎಲ್ಲರೂ ತೊಗೊಂಡ್ರ. ನಮ್ ಧಾರಾಳ ಗಡಿ ಬಿ ತೊಡೋಣ. ಇವ ಬಿ ಎರಡು ಫೋನ್ ಅದು ಇವಂದು ಈಗ. ಇವರು ಇಲ್ಲಿ ಟಿಕೆಟ್ ತಕೊಲಕ ಪಾಳಿಗೆ ನಿಂತಾರ. ಕೇಳಿ ಕೇಳಿ ಎಷ್ಟು ಕೇಳ ಜಲ್ದಿ. ಫ್ರೆಂಡ್ಸ್ ಟಿಕೆಟ್ ಬಂತು, ಎಲ್ಲರದು ಯಾರ್ದಾರು ಟಿಕೆಟ್ ತಗೊಂಡಾರ ನಡ್ದಾರ. ಅಲ್ಲಿ ಮುಂದೊಂದು ಇಬ್ಬರು, ಮುಂದೆ ಎಷ್ಟು ಜನ, ಒಂದು ನಾಲ್ಕು, ಮುಂದೆ ಒಂದು ಐದು ಜನ ಹೋಗಿದಾರೆ ಫ್ರೆಂಡ್ಸ್. ಎಲ್ಲರದು ಯಾರ್ದಾರು ಟಿಕೆಟ್ ತಗೊಂಡಿವಿ. ನಮ್ಮ ಸಚಿನ್ ಅವರು ಟಿಕೆಟ್ ತಗೊಂಡಾರ.
ಇಲ್ಲೇ ನೋಡ್ರಿ.
ತೋರ್ಸ್ ಟಿಕೆಟ್, ತೋರ್ಸಿ ಟಿಕೆಟ್ ಅದ ಎಲ್ಲರದು. ಟಿಕೆಟ್ ತೋರ್ಸು, ಟಿಕೆಟ್ ಅದ ಫ್ರೆಂಡ್ಸ್. ಯಾರ್ದು ಏನಲ್ಲತ್ತಾರ ನೋಡ್ರಿ ಸಚಿನ್, ನಮ್ಮ ಸಚಿನ್ ಬರೀ ವಿಡಿಯೋ ಮಾಡ್ತೀವಿ ಯೂಟ್ಯೂಬ್ದಾಗ ಬಿಡಲ್ಲ ಅಂತಾರ. ಇದು ಗ್ಯಾರಂಟಿ ಯೂಟ್ಯೂಬಿಗೆ ಬಿಡ್ತೀನಿ ನೋಡ್ರಿ ಎಲ್ಲರೂ. ಇನ್ನ ಭಾಳ ಮಜಾ ಅದ. ಇನ್ನ ಗುಲ್ಬರ್ಗ ಸ್ಟೇಷನ್ದಾಗ ಇದ್ದೀವಿ, ಇನ್ನ ಇನ್ನ ಇಲ್ಲೇ ಇದ್ದೀವಿ, ಇನ್ನ ಇನ್ನ ಭಾಳ ದೂರ ಹೋಗದ.
ಇಲ್ಲೇ ನಮ್ಮ
ಅಲ್ಲಿ ಹೋಗಿ ತೋರಿಸ್ತೀನಿ ಎಲ್ಲ, ಒಂದೊಂದು ಎಲ್ಲ ತೋರಿಸ್ತೀನಿ ನಿಮ್ಗೆ. ಏನಂತ್ರಿ ಸಂತು?
ಲೈಕ್ ಮಾಡ್ರಿ.
ಹಾ ಬೆಸ್ಟ್ ಅಂದ್ ಮಾತಂದು. ಅಲ್ಲಿ ತನಕ ನೀವು ತೋರ್ಸತ್ತ ಲೈಕ್ ಮಾಡ್ತಾರ. ಅಲ್ಲಿ ಹೋಗ್ಯಾರ ಒಂದು, ಅಲ್ಲೊಂದ್ ಸ್ವಲ್ಪ ಜನ ನಡ್ದಾರ, ಕಾಣ್ಸಲ್ಲ. ಬಡವ್ರ ಫೋನ್ ರೀ, ಐಫೋನ್ ಅದು ಜೂಮ್ ಮಾಡಿ ತೋರಿಸ್ತೀರ. ಬಡ್ರ ಫೋನ್ ಎಲ್ಲ ಏನು ಮಾಡಕ್ ಬರಲ್ಲ. ಆ ಬಾ ಬಿಟ್ಟೆ ಬಂದಿರಿ, ಹಾ ಬಿಟ್ಟೆ ಬಂದಿರಿ,
ಟಿಕೆಟ್ ಅಷ್ಟು ಮಂದಿ
ಏನ್ ಬಿಟ್ಟೆ ಬಂದಿರಿ ಮುಂದಕ್ಕ?
ಬಿಟ್ಟೆ ಬಂದಿರಿ.
ಅಲ್ಲಿ ಬೀಗೂರ್ ಮಾತಾಡತ್ತಿರೋ.
ಏ ಹೂವ ಇದು ಹಿಂಗೆ ಜನರಲ್ ಅದಾರ ಗೊತ್ತಿಲ್ಲ, ಫಸ್ಟ್ ಟೈಮ್ ನಡೆದವ್ರೆ. ಹಿಂದೆ ಹಿಂದೆ ನಡೆದಿವ್ರ ಅವ್ರು. ಹಾಯ್ ಮಾಡೋಣ ಅಣ್ಣ, ಹಾಯ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಜಸ್ಟ್ ಬಂದು ರೀಚ್ ಆದ್ವಿ ಮಂತ್ರಾಲಯಕ್ಕೆ. ಇವಾಗ ಇನ್ನೂ ಹನ್ನೆರಡುವರೆ, ಇನ್ನೂ ಊಟ ಮಾಡಿಲ್ಲ.
ಈಗ ಬಂದ್ ಹಿಡ್ದಿ ನೋಡ್ರಿ.
ಇವಾಗ ಊಟ ಮಾಡ್ಬೇಕು, ಇನ್ನು ಇನ್ನೂ ಊಟ ಮಾಡಿಲ್ಲ.
ಚೆಕ್ ಮಾಡ್ರಿ ಯೂಟ್ಯೂಬ್ನ್ಯಾಗ.
ಹನ್ನೆರಡುವರೆ ಆಗಿದೆ ಟೈಮು, ಇನ್ನೂ ಊಟ ಮಾಡಿಲ್ಲ.
ಮಾಡ್ಕೊಂಡು ನೋಡಿ. ಈಗ ಬಂದ್ ನೋಡ್ರಿ ಟ್ರೈನಿಗೆ.
ಜನ ನೋಡಿ, ಟ್ರೈನಿಗೆ ಇವಾಗ ಬಂದೀವಿ, ಇನ್ನೂ ಊಟ ಮಾಡಿಲ್ಲ, ಏನೂ ಮಾಡಿಲ್ಲ.
ಈಗ ಈಗ ಹೇಳ್ದಿ ನೋಡ್ರಿ.
ಅದಿ ಎಲ್ಲಿ
ಸಿಗ್ಬೋದಣ್ಣ, ಹೊರಗೆ ಸಿಗ್ತದ. ಹೆಂಗ್ ಸಿಗ್ಲ ಹೊರಗೆ ಹೋಗಿ ಜರ.
ಎಲ್ಲ ಮಾಡೋಣ ಮಾಡೋಣ ಊಟ.
ಇಲ್ಲೇ ಒಂದಾಗ
ಬರ್ರೋ.
ಸಿದ್ದು ಎಲ್ಲಿ ಕಾಲೇಜ್ ಕಲಿತ ಧಾರವಾಡ? ಧಾರವಾಡಕ್ಕೆ ಎಲ್ಲರ ಅಂತಲ್ಲ ಕಲಿತಾನ, ಒಟ್ಟು ಕಲಿತಾನಮ್ಮ ಬಿಡಲ್ಲ. ಆ ಊಟ ಬೇಕು, ಊಟ ಬೇಕು, ಭಾಳ ಲೇಟ್ ಆಯ್ತು ಊಟ. ಗರ್ ಚಲಾಯೇ ಮೇರಾ ಕಬ್. ಎಲ್ಲಿ ಜಾಗ ಇಲ್ಲದ?
ಹಾಯ್ ಫ್ರೆಂಡ್ಸ್, ಗಜ ಗಜ ಮಾಡೋದು ಅದು ಬಿಡು.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಮತ್ ಈ ಕಡೆ ಕರ್ಕೊಂಡ್ ಬಂದ್ರಿ? ಇರ್ಲಿ, ಅವ್ರಸ್ಕೋ ಅವ್ರಸ್ಕೋಬೇಕು, ಬಡ್ದಾಡ್ಬಾರ್ದು.
ಸುಸ್ತದಾಗ ಮಸ್ತ್ ಊಟ,
ಶಿವಾಗ ಹೊಟ್ಟಿ ಹೊಟ್ಟಿ ಇದ್ರದ್ದು ಮುಗಿದು ಕಂಡೀಷನ್ ಇದ್ರದ್ದು.
ಸುಸ್ತದಾಗ ಮಸ್ತ್ ಸುಸ್ತಾಗ್ಯಾವ್ರಿ.
ಅಣ್ಣ ಹಿಡಕ್ಯಾ ಹತ್ತು ರೂಪಾಯಿ. ಊಟ ಮಾಡಿ ಸಿಗ್ತೀವಿ ಫ್ರೆಂಡ್ಸ್. ಓಕೆ ಬಾಯ್. ಬಂದ್ರೆಲ್ರು
ಯಾಂಬೆ ನೀ ಚೌಕಾಸ ನಡಿಲಿ ಯಾರ್ ತಗೊಂಡು ತಗೋ ಅಣ್ಣ, ಹೇಳಿದವು.
ಸಾವಕಾಶ ಅಣ್ಣ, ಸಾವಕಾಶ ಅಣ್ಣ. ಯಾರೇ ಹಿಡ್ಕೊಂಡ್ರ ಹೋಗ್ಬೇಕಿಲ್ಲ
ಇಲ್ಲ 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 ಅಣ್ಣ, ನಿಂಗೆ ಹೇಳಿದಲ್ಲ ನಾ ಚೌಕಾಸ ಹಿಡಿ ಅಂತ.
ಅಣ್ಣ. ನೀ ಚಪ್ಪಲ್ ಎತ್ತಂದಿಲ್ಲ ಅಂದ್ರೆ ಸ್ಲಿಪ್ ಆಯ್ತು.
ನಡ್ರಿ ಅಣ್ಣ, ನಡ್ರಿ.
ಅವತ್ಕೋಬೇಕಣ್ಣ, ಏನಾಗಲ್ಲ ಅಣ್ಣ, ಅವತ್ಕೋಬೇಕು
ಏನಾಗಲ್ಲ, ನಡೀತೈತಿ ಬ್ರೋ. ಆಟೋ ಎಷ್ಟು ಜನ ಇದ್ರೆ?
ಅಣ್ಣ. ನಾವ್ ಇನ್ನೂ ಊಟ ಮಾಡ್ಬೇಕಣ್ಣ, ಇನ್ನೂ ಊಟ ಮಾಡಿಲ್ಲ.
ಅಣ್ಣ, ನಾವು ಊಟ ಮಾಡಿ ಬರ್ತೇವಣ್ಣ ನಾವು ಅಣ್ಣ, ಲೇಟ್ ಐತೆ ನಮ್ಗೆ ಅಣ್ಣ.
ಊಟ ಮಾಡಿ ಲೇಟ್ ಆಗ್ತಾವಣ್ಣ ನಮ್ಗೇನ. ಅಲ್ಲಿ ಬೇರೆ ಬೇರೆ ಯಾರೋ ಸಿಗ್ತಾರ, ಹೋಗೋಣ. ಏ ಏ ಏ ಏ ಈ ಕಡೆ ಬೇಡ, ಆ ಕಡೆ. ಒಟ್ಟ ಹೋದಲ್ಲ ಬಂದಲ್ ಥ್ರಿಲ್ ಬೇಕು ನಮಗ. ಎಲ್ಲಿ ಮತ್ತ ಆ ಕಡೆಯಿಂದ ಈ ಕಡೆ ಕರ್ಕೊಂಡ್ ಬಂದ್ರಲ್ಲ. ಇವಾಗ ಜಸ್ಟ್ ಊಟ ಮಾಡ್ಕೊಂಡು ಬಿಟ್ಟಿದ್ದೀವಿ ಫ್ರೆಂಡ್ಸ್, ಕ್ಲೋಸರ್ ಅಲ್ಲಿ ಹೋಗ್ತಿದೀವಿ.
ಏನು ಕೆಲವೇ ಕ್ಷಣದಲ್ಲಿ
ಇಲ್ಲ ಇಲ್ಲಿ ನಮ್ ಸಂತೂರ.
ಆಡ ಆಡ ಹಚ್ಚಾರ
ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ದೇವ್ರ ಗುಡಿಯನ್ನ ತಲುಪ್ತೀವಿ.
ಏ ಹಾಯ್ ಮಾಡ್ರ ಎಲ್ಲರೂ.
ನೀವು ಅಲ್ಲಿ ತನಕ ವೇಟ್ ಮಾಡ್ರಿ. ಹಾಯ್ ಮಾಡ್ರು
ಇಲ್ಲಿ ಬಸವಣ್ಣ
ಅಣ್ಣ.
ಡ್ರೈವರ್
ಏನಿಲ್ಲ, ಶಿಸ್ತು ಶೇಂಗದ ಹಿಂಡಿ ಜೋಳದ ರೊಟ್ಟಿ ಬಿದ್ದಾವೀಗ.
ನಮ್ ಬಾರ ಸುಸ್ತಾಗಿತ್ತು.
ಎಲ್ಲೋದ್ರು ನಮ್ ಉತ್ತರ ಕರ್ನಾಟಕ ಊಟ ಬಿಟ್ಕೊಡಲ್ರಿ ನಾವು.
ಗಜ್ಮಾ ನೋಡ್ರಿ, ಗಜ್ಮಾರಿ
ಏನಂತ ಏನಂತ ಸ್ವಾಮಿ?
ಏ ಅಣ್ಣ, ಹಸಿವ ಸ್ವಾಮಿ
ಗಜ್ಮಾ ಗಜ್ಮಾ
ಅವ್ವ ಇವ ಇವ ಇನ್ನ ನಾವು ಕೈನು ತಕೊಂಡಿಲ್ಲ, ಇಬ್ರು ತಕೊಂಡೆ ಗೊತ್ತಾರ.
ಇಲ್ಲ ಮುತ್ತೆ ಇಲ್ಲ ಬೋಸಡಿಗೆ.
ಇಬ್ರು ಗಜಮ ಮಸ್ತ್ ಅದ ಬಿಡು ನಿಮ್ಮದು.
ಥು, ನಿನ್ ಜನ್ಮಕ್ಕೆ ಹೋಗು.
ಒನ್ ಗಜ್ಮಾ ಟು.
ನಮ್ ಪಿ ಕೆ ಸರ್ ಯಾವಾಗ ನೋಡಿದ್ರ ಕೂಗಲ್ದಾಗೆ ಕೈ ಇರ್ತಾವನು. ನಮ್ ಸಂತು ಬಾರಿ ರೀ, ಡಿಶರ್ಟ್ ಮನುಷ್ಯ ಆಮೇಗೋನಿ. ಇವ್ರು ನಮ್ ಧಾರವಾಡ ಗಡಿ ಲವರ್ ಬಾಯ್ ಅಂತಾರ.
ಬರೀ ಇಂಥದೆಯಾ.
ಓ ಸಚಿನ ಕಾಯ್ತಾ.
ನಮ್ಮ ಅದಕ್ಕೆ ನಮ್ಮ ಊರಾಗ
ಮಾಡ್ತಾ ಇರಿ, ಎಲ್ಲ ಮಾಡ್ತಾ ಇರ್ರಿ. ಹಲೋ ಫ್ರೆಂಡ್ಸ್, ಶುಭ ಮುಂಜಾನೆ. ಇವಾಗ ಜಸ್ಟ್ ರೂಮಿಗೆ ಬಂದು ಜಳಕ ಅದು ಮಾಡಿ ಎಲ್ಲ ಇವಾಗ ಹೋಗ್ತಿದ್ವಿ ದೇವ್ರ ದರ್ಶನ ತಗೊಳಕ್ಕೆ. ಇನ್ನೂ ಹುಡುಗರು ಇಲ್ಲಿ ರೆಡಿ ಗೊತ್ತಿಲ್ಲ, ರೆಡಿ ಆಗಲತ್ತಾರ ಎಲ್ಲರೂ ಆಗ್ಯಾರ ಆಲ್ಮೋಸ್ಟ್. ಆಯ್ತು, ಹೋಗ್ಬಿಡೋದಾಯ್ತು ಇವಾಗ. ಕೊನೆವರೆಗೂ ನೆನಪಿಡುವೆ ಈ ರಾತ್ರಿಯ. ನೋಡ್ರಿ ನೋಡ್ರಿ ನೋಡ್ರಿ, ಇವಾಗ ಏನಿಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗಿ ದರ್ಶನ ತಗೊಂಡು ಮತ್ತೆ ರೂಮಿಗೆ ಬಂದು ಏನಾದರೂ ಊಟ ಮಾಡ್ತೀವಿ. ಇನ್ನೂ ಊಟ ಮಾಡಿಲ್ಲ, ಚಹಾ ಕುಡಿದಿಲ್ಲ, ಏನೂ ಕುಡ್ದಿಲ್ಲ. ಇವಾಗ ಎಲ್ಲರೂ ನಮ್ಮ ಹುಡುಗರು ರಾಯಲ್ ಎಂಟ್ರಿ ಕೊಡ್ತಾರೆ, ವೇಟ್ ಮಾಡಿ ತೋರಿಸ್ತೀನಿ. Royal entry.
Good morning.
ಇದು ನಾನು ಇವಾಗ ಬಂದ್ವಿ, ಜಸ್ಟ್ ಎಂಟ್ರಿ ಕೊಟ್ವಿ. ಇವತ್ತು ಭಾಳ ಜನ ಇರ್ತಾರೆ, ಯಾಕಂದ್ರೆ ಅಮಾವಾಸ್ಯೆ ಬೇರೆ, ಗುರುವಾರ ಎಲ್ಲರೂ ಹೋಗ್ತವ್ರೆ. ಇಲ್ಲದಾರ ಹುಡುಗರು, ಇಲ್ಲದಾರ ಇಲ್ಲದಾರ ಇಲ್ಲದಾರ. ಇವತ್ತು ಅಮಾವಾಸ್ಯೆ, ಭಾಳ ಜನ ಇರ್ತಾರಂತ. ಟೈಮ್ ಇವಾಗ ಎಷ್ಟಾಗ್ಯದ? ಹತ್ತು ಹತ್ತುವರೆಗೆ ಹೋಗಿ ಫ್ರೆಂಡ್ಸ್, ಒಂದೂವರೆಗೆ ಹೋಗ್ತೀವಿ ಒಳಗಿಂದು. ಇನ್ನ ದಕ್
ಜನರು ಬಹಳ ಇದ್ದಾರೆ.
ಇನ್ನ ದರ್ಶನ ಮಾಡಿಲ್ಲ ಅಣ್ಣ, ದರ್ಶನ ಮಾಡಿಲ್ಲ.
ಲುಂಗಿ ಹಾಕೊಂಡಿದ್ದಾರೆ.
ವ್ಯೂ ನೋಡಿ ಫ್ರೆಂಡ್ಸ್, ವ್ಯೂ ನೋಡಿ, ವ್ಯೂ ನೋಡಿ ಅಷ್ಟೇ.
ನಾ ನಾವೊಂದು ಡೈಲಾಗ್ ಹೊಡಿತೀವಿ. ಲುಂಗಿ ಹಾಕೊಂಡಿದ್ದಾರೆ ಅಪರೂಪ ಹುಚ್ಚ ಹುಚ್ಚಲತ್ತಾರ. ಏನ್ ಮಾಡ್ಬೇಕು? ನಮ್ಮ ಕಷ್ಟಗಳು ಯಾರು ಕೇಳ್ತಾರೆ?
ಬರ್ರಿ, ನಿಮ್ಗಿಂತ ಜಾಸ್ತಿ ಬರ್ರಿ, ಈಗ ನೀವು ಬರೋರು ಬರ್ರಿ.
ಶ್ರೀ ರಾಘವೇಂದ್ರ ಸ್ವಾಮಿ.
ಬಾಬಾ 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 ಬಾಬಾ, ಏನಿನ್ ಫೋಟೋ ತಗೋಬೇಕು ನಾವು. ಇವರೆಲ್ಲ ದರ್ಶನ ಆದಂಗೆ ಕಾಣಿಸ್ತದ, ಫೋಟೋ ತಗೊಲತ್ತಾರ ಅಂಕಲ್ಗಳೆಲ್ಲ. ತಕ್ಕಲ್ ನಾವು ತಗೊಬಮ್ಮಿ ಫೋಟೋ.
ಏ ಬಂದ್ ತಕೊಂಬರ್ರು ದರ್ಶನ ಆದ ಬೆಳಕಿಲ್ಲ.
ದರ್ಶನ ಆದ್ಮೇಲೆ ಫೋಟೋ ಎಲ್ಲ. ಫಸ್ಟ್ ದರ್ಶನ ಪಾಳಿ ನೋಡೇ ತಂಗನ್ ತಣ್ಣಗಾಗಿದೆ ಫ್ರೆಂಡ್ಸ್ ಎಲ್ರು. ಪಾಳಿ ನೋಡೇ ತಣ್ಣಗ.
ಏ ಅಲ್ಪ ಹೇಳಿದ್ರು ಹಂಗ ಮಂದಿ ಹೋಗೋದು ಒಟ್ಟು.
ಬರ್ರಿ ಬರ್ರಿ ಬರ್ರಿ, ಜಲ್ದಿ ಬರ್ರಿ, ಜಲ್ದಿ ಬರ್ರಿ, ಬರ್ರಿ ಬರ್ರಿ ಅಣ್ಣ, ಜಲ್ದಿ ಬರ್ರಿ, ಜಲ್ದಿ ಬರ್ರಿ. ಇವಾಗ ಜಸ್ಟ್ ಒಳಗಿಂದ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ದೇವಸ್ಥಾನ ಗುಡಿ ಒಂದೆರಡು ಒಂದೆರಡು ಸುತ್ತಾಕ್ತಿವಿ. ಸಾರಿ ಫ್ರೆಂಡ್ಸ್, ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ, ವಿಡಿಯೋನು ಅಲೋ ಇಲ್ಲ, ಅದಕ್ಕೆ ವಿಡಿಯೋನು ಮಾಡೋಕ್ಕಾಗಿಲ್ಲ, ಫೋಟೋನು ತಗೊಳಕ್ಕಾಗಿಲ್ಲ ಅಲ್ಲಿ. ಇವಾಗ ಸುತ್ತಾಕ್ತಿದ್ದೀವಿ. ಇಲ್ಲೊಂದು ನದಿ ಇದೆ ಅಂತ ನದಿ ನೋಡಕ್ ಬಂದೀವಿ. ಇವಾಗ ನದಿ ತೋರಿಸ್ತೀವಿ ಬನ್ನಿ ನಿಮ್ಗೆ. ಇನ್ನು ಬಂದಿಲ್ಲ.
ಮೈ ತಗೊಂಡು.
ಅವ್ ಫ್ಯಾನ್ ನೋಡ ಹಂಗ ಫ್ಯಾನ್ ಫ್ಯಾನ್. ಹಾಯ್ ಫ್ರೆಂಡ್ಸ್, ಎಲ್ಲ ದೇವ್ರದ್ದು ದರ್ಶನ ಅದು ಮಾಡ್ಕೊಂಬಂದು ರೂಮಲ್ಲಿ ಮಲ್ಕೊಂಡಿದ್ದೀವಿ. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಹೆಂಗಿದ್ರು ಇವತ್ತು ನೈಟ್ ಇಲ್ಲೇ ಮಲ್ಕೋತೀವಿ, ನಾಳೆ ಹೋಗ್ತೀವಿ. ಎಲ್ಲ ಹುಡುಗರು ಇಲ್ಲೇ ಇದ್ದಾರೆ, ಎಲ್ಲರೂ ರೆಸ್ಟ್ ಮಾಡ್ತಾವ್ರೆ.
ಇಲ್ಲಿ ಬರ್ದು ಖಾಲಿ ಖಾಲಿ.
ಎಲ್ಲರೂ ರೆಸ್ಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಇಲ್ಲಿ. ಎಲ್ಲ ದರ್ಶನ ಆಗ್ಯದ. ಅವರೆಲ್ಲ ಲವರ್ ಬಾಯ್ಗಳು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ನಮ್ಮ ರೂಮು ಇಲ್ಲೊಂದು ಫ್ಯಾನ್,
ಪಬ್ಜಿ ಆಡೋಣ ಬನ್ನಿ ಬನ್ನಿ.
ಇಲ್ಲೊಂದು ಫ್ಯಾನ್, ಸಿಂಹ.
ಏ ನಾನು ತೋರ್ಸೋ.
ಇವತ್ತು ನೈಟ್ ಒಂದಿನ ಇಲ್ಲೇ ಮಲ್ಕೋತೀವಿ. ಇವತ್ತು ನೈಟ್ ಒಂದಿನ ಎಲ್ಲಿ ಮಲ್ಕೋತೀವಿ ಇವತ್ತ? ಗಜ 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 ಮಾಡೋದು, ಎದ್ದ. ರೂಮಲ್ಲಿ ಫುಲ್ ಎಂಜಾಯ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡ್ ಬಂದೀವಿ ಎಲ್ಲ. ಇವಾಗ ಫುಲ್ ಎಂಜಾಯ್ ಎಂಜಾಯ್ ವೈಬ್ ಏನಿದ್ರು. ನಾಳೆ ಟೈಮ್ ಆಯ್ತು, ಕ್ಯಾಮ್ರಾ ಆನ್ ಮಾಡಿದಿಲ್ಲ, ಇವಾಗ ಆನ್ ಮಾಡಿದೀವಿ.
Full enjoy boys.
ಇದೇ ರೂಮಿಗೆ ನಾಲ್ಕು ಸಾವಿರ ತೊಗೊಂಡಾರ ಫ್ರೆಂಡ್ಸ್. ಏನ್ ಮಾಡಕ್ ಬರಲ್ಲ. ಮಂತ್ರಾಲಯಕ್ಕೆ ಬರ್ಬೇಕಂದ್ರ ಫೋನ್ದಾಗ, ಇಲ್ಲ ಅಂದ್ರೆ ರೂಮಿನ ಭಾಳ ಹೈರಾಣ ಇರ್ತದೆ ಇಲ್ಲಿ. ಏನು ಸಿಂಹದಂತೆ.